ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Hey guys, welcome to welcome back SCK vlogs. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗನ್ನು ಶುರು ಮಾಡ್ತಿರುವುದು ನಮ್ಮ ಹಳೆ ಗಾಡಿಯಿಂದ. ಈಗ ಕರೆಕ್ಟಾಗಿ ಮದ್ದಡ್ಕ ಹತ್ರ ಇದ್ದೇವೆ. ಲೋಡೆಲ್ಲ ಮಾಡಿಸಿ ಬಂದಾಯಿತು. ಅಲ್ಲಿ ಲೋಡ್ ಮಾಡಿಸಿದೆಲ್ಲ ತೋರಿಸ್ಲಿಕ್ಕೆ ಹೋಗಲಿಲ್ಲ. ಮತ್ತು ಎಲ್ಲರೂ ರಜೆ ಇದ್ದ ಕಾರಣ, ಕಂಪನಿಯಲ್ಲಿ ಎಲ್ಲ ರಜೆ ಇದ್ದಾರೆ. ವಸಂತಣ್ಣ ಮತ್ತು ಇನ್ನೊಬ್ಬರು ಮಾತ್ರ ಇದ್ದದ್ದು, ಇಬ್ಬರೇ ಇರೋದು. ಅದಕ್ಕೋಸ್ಕರ ಸ್ವಲ್ಪ ಗಡಿಬಿಡಿ ಗಡಿಬಿಡಿಯಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಈಗ ಎಕ್ಸಾಕ್ಟಾಗಿ ಮದ್ದಡ್ಕದಲ್ಲಿದ್ದೇನೆ. ನಮ್ಮ ವಸಂತಣ್ಣ ಅಲ್ಲಿಗೆ ಹೋಗಿದ್ದಾರೆ ನೋಡಿ. ಓ, ಅಲ್ಲಿದ್ದಾರೆ. ಅಂಗಡಿಯಿಂದ ಒಂದು ಮೊನ್ನೆ ಐಟಮ್ ಹಾಕಿದ್ರು, ನಾವಲ್ಲ, ಇನ್ನೊಂದು ಗಾಡಿ, ಇನ್ನೊಂದು ಡ್ರೈವರ್ ಐಟಮ್ ಹಾಕಿದ್ರು. ಸ್ವಲ್ಪ ಓಲ್ಡ್ ಬ್ಯಾಲೆನ್ಸ್ ಎಲ್ಲ ಬಾಕಿ ಇತ್ತು, ಅದಕ್ಕೋಸ್ಕರ ಓಲ್ಡ್ ಬ್ಯಾಲೆನ್ಸ್ ತಗೊಳ್ಳಿಕ್ಕೆ ಬಂದಿದ್ದೇವೆ. ವಸಂತಣ್ಣ ತಂದರು. ಬರ್ತಾ ಇದ್ದಾರೆ ನೋಡಿ. ಬಲೆಯವರ ಎಂಚಿನೇ. ಹಾಂ, ಎಂತ?
1564 ಚಿಲ್ಲರೆ ಉಂಟು, ತಗೊಳ್ಳಿ.
ಹಾಂ, ನಮಸ್ಕಾರ ರೆಡಿ.
ನಮಸ್ಕಾರ.
ಹಾಂ.
ನಾನು ಗಾಡಿಗೆ ಹಾಕ್ತೇನೆ ಅಷ್ಟೇ.
ಯಾಕೆ ಬೆಳಿಗ್ಗೆಯಿಂದ ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ? ಎಲ್ಲ ರಜೆಯಲ್ಲಿ ಇದ್ರು, ಅದಕ್ಕೋಸ್ಕರ ಗಡಿಬಿಡಿ ಆಯ್ತಲ್ಲ.
ಹೌದು.
ಈಗ ಎಲ್ಲಿಗೆ ಲೈನ್ ಹೋಗುದು ಎಲ್ಲಿಗೆ?
ಕಟ್ಟೆ ಬದಾವು.
ಹಾಂ, ಹೋಗುವ, ಇಲ್ಲಿಂದ ಹೊರಡುವ ಬನ್ನಿ. ಗಂಟೆ ಕರೆಕ್ಟಾಗಿ 11, 12:50 ಅಲ್ಲ? 12:50 ಆಯಿತು. ಈಗ ಮದ್ದಡ್ಕ ಸಿಟಿಯನ್ನು ಪಾಸ್ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ಲೈನ್ ಬಿಡುವಾಗ ಕೂಡ ಎಷ್ಟು ಗಂಟೆ ಆಗಿದೆ ವಸಂತಣ್ಣ?
6 ಗಂಟೆ ಆಗುದು.
12, 12:30 ಆಗಿದೆ. 12 ಕಾಲಾಗಿದೆ ಬಿಡುವಾಗ. 12 ಕಾಲಾಗಿತ್ತು. ಮತ್ತೆ ಇವತ್ತು ನಮ್ಮ ಬೆಳ್ತಂಗಡಿ ಸಂತೆಕಟ್ಟೆಯಲ್ಲಿ ಸಂತೆ ಇರುವುದರಿಂದ ಎಷ್ಟೊತ್ತಾಯ್ತು ಅಲ್ಲಿ? ಒಂದು ಅರ್ಧ, ಒಂದು ಕಾಲು ಗಂಟೆ ಅಲ್ಲಿ ಹೋಗಲಿಲ್ಲ. ಹಾಂ, ಕಾಲು ಗಂಟೆ ಅಲ್ಲಿ ಹೋಯಿತು. ಅದಕ್ಕೇನೆ ವೀಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಸೋಮವಾರ ಅಂತ ಹೇಳಿದರೆ ಆ ರೋಡಲ್ಲಿ ಬರಲಿಕ್ಕೆ ಭಯಂಕರ ಬೇಜಾರಲ್ಲ.
ಬೇಜಾರೇನಿಲ್ಲ, ಅಲ್ಲಿ ಬ್ಲಾಕ್ ಮಾಡುದು ಅಷ್ಟೇ.
ಅದೇ ಅದೇ ಬೇಜಾರಾಗುದಂತ.
ಉಪದ್ರ ಮಾಡುದಿಲ್ಲ, ಸಂತೆ ಬದಿಯಲ್ಲಿ ಇರುದು.
ಹಾಂ, ಆ್ಯಕ್ಚುಲಿ ಸಂತೆ ಎಂತ ಉಪದ್ರವ, ಸಂತೆ ಎಲ್ಲ ರೋಡ್ ಬದಿಗೆ ಹಾಕಿರ್ತಾರೆ, ಎಂಥದಿಲ್ಲ. ಜನರ ಮೈಂಡ್ಸೆಟ್ಟಲ್ಲಿ ಎಂತ ಗೊತ್ತುಂಟ, ಸಂತೆ.
ಅಲ್ಲಿ ಟ್ರಾಫಿಕ್ ಸರಿಗಟ್ಟು ಮಾಡ್ತಾರ?
ಅದು ಇಲ್ಲ.
ಟ್ರಾಫಿಕ್ ಒಂದು ಸರಿಗಟ್ಟಿದ್ರೆ ಸರಿ ಆಗ್ತದೆ.
ಹಾಂ, ಎಂತ ಇಲ್ಲ, ಅಡ್ಡಾದಿಡ್ಡಿ ನಿಲ್ಲಿಸುವುದು, ಸಂತೆಗೆ ಹೋಗುವವರೆಲ್ಲ ಗಾಡಿಯನ್ನೆಲ್ಲ ಅಡ್ಡಾದಿಡ್ಡಿ ನಿಲ್ಲಿಸುವುದು, ಮತ್ತೆ ಬ್ಲಾಕ್ ಮಾಡುದು, ಇದೇ ಆಯಿತು. ಅದಕ್ಕೋಸ್ಕರ ಎಲ್ಲಿ ಸಹ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಈಗ ಸೀದಾ ಲೈನಿಗೆ ಹೊರಟಿದ್ದೇವೆ. ಒಂದು ಪಾಯಿಂಟ್ ಕೂಡ ನಾವು ರೀಚ್ ಆಗಲಿಲ್ಲ. ಇಲ್ಲೊಂದು ಓಲ್ಡ್ ಬ್ಯಾಲೆನ್ಸ್ ತಗೊಳ್ಳಿಕ್ಕಿತ್ತು, ಅದಕ್ಕೋಸ್ಕರ ಮಾತ್ರ ನಿಲ್ಲಿಸಿದ್ದು. ಈಗ ಇಲ್ಲಿಂದ ಸೀದಾ ಮಡಂತ್ಯಾರಿಗೆ ಹೋಗಬೇಕು. ಮಡಂತ್ಯಾರಲ್ಲಿ ಫಸ್ಟ್ ಅಂಗಡಿ ಸಿಗ್ತದೆ, ಸೀದಾ ಹೋಗುವ ಬನ್ನಿ. ಕೊಲ್ಪದ ಬೈಲ ಹತ್ರ ರೀಚ್ ಆಗ್ತಾ ಬಂದ್ವಿ. ಇಲ್ಲೊಂದು ರೈಟ್ ಸೈಡಲ್ಲಿ ಒಂದು ಅಂಗಡಿ ಉಂಟು, ಅಲ್ಲಿಗೆ ಬರುವಾಗ ಹಾಕುವ ಅಂತ, ಬರುವಾಗ ಹಾಕುವ, ಅದರ ಒಳಗೆ ಹೋಗಬೇಕು. ಬರುವಾಗ ಹಾಕುವಲ್ಲ, ಯಾಕಂತೇಳಿ ನಮಗೆ ಸ್ವಲ್ಪ ಬರುವಾಗ ಸ್ವಲ್ಪ ಕೆಲಸ ಉಂಟು, ಅದಕ್ಕೋಸ್ಕರ ಬರುವಾಗ ಹಾಕುವ ಅಂತ. ಇಲ್ಲಿಂದ ಒಂದು 1-2 ಕಿಲೋಮೀಟ್ರ್ ಏನೋ ಇರ್ಬೋದು ಮಡಂತ್ಯಾರಿಗೆ. ಮಡಂತ್ಯಾರಲ್ಲಿ ಫಸ್ಟ್ ಪಾಯಿಂಟಿಗೆ ಹಾಕಿ ಮತ್ತೆ ಅಲ್ಲಿಂದ ಲೆಫ್ಟ್ ತೆಕ್ಕೊಂಡು ಸೀದಾ ಪಾಂಡ್ರಗಳ್ಳಿಗೆ ಹೋಗಬೇಕು. ತೋರಿಸ್ತೇನೆ ಈ ವಿಡಿಯೋದಲ್ಲಿ ಎಲ್ಲ, ನಾವು ಎಲ್ಲಿಗೆ ಹೋಗ್ತೇವೆ, ಎಂತ ಮಾಡ್ತೇವೆ ಎಲ್ಲ ಇರ್ತದೆ. ಮತ್ತು ಯಾರಾದರೂ ನಮ್ಮ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸಹ ಹೇಳಿ.
ಹೌದು, ಸಬ್ಸ್ಕ್ರೈಬ್ ಮಾಡಿ.
ದೋಸಾ ಕೊಡಿ ಮಾರ್ರೆ.
ಇನ್ನು ಕೂಡ ನಿಮಗೆ ಎಲ್ಲ ತೋರಿಸ್ತೇವೆ ನಾವು. ಎಂತೆಲ್ಲ ನಡೀತಾ ಉಂಟು, ಎಂತೆಲ್ಲ ಆಗ್ತಾ ಉಂಟು ಅಂತೇಳಿ.
ಇವರು ಒಂದು ಸಬ್ಸ್ಕ್ರೈಬ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಒಂದು ಲೈಕ್ ಎಲ್ಲ ಮಾಡಿದರೆ ನಮಗೆ ಸಹ ಇಂಟ್ರೆಸ್ಟ್ ಬರ್ತದೆ ಅಲ್ಲ ವಸಂತಣ್ಣ?
ವಿಡಿಯೋ ಮಾಡುವ ಅಂತೇಳಿ.
ಹಾಂ, ಮಾಡುವ ಅಂತೇಳಿ. ಅದಕ್ಕೋಸ್ಕರ ಯಾರಾದರೂ ಹೊಸಬ್ರು ಯಾರಾದರೂ ವೀಡಿಯೋಗಳನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ನಮ್ಮ ಸಬ್ಸ್ಕ್ರೈಬರ್ ಮಡಂತಿಯಾರಲ್ಲಿ ಇದ್ದಾರೆ ಅಂತೆ. ನಿನ್ನೆ ನಾನೊಂದು ಕಮೆಂಟಲ್ಲಿ ಪಿನ್ ಮಾಡಿದ್ದೆ, ಯಾವ ಯಾವ ಊರಿಂದ ನೋಡ್ತಿದ್ದೀರಾ ಅಂತೇಳಿ. ನಮ್ಮ ಮಡಂತಿಯಾರಿಂದ ಒಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ. ನಿಮ್ಮ ಊರಲ್ಲೇ ಇದ್ದೇವೆ. ನೋಡ್ತಾ ಇದ್ದರೆ ಇಲ್ಲಿಂದ ನೀವು ನೋಡ್ತಾ ಇದ್ದರೆ ವಿಡಿಯೋವನ್ನು, ನಮ್ಮ ಕಡೆಯಿಂದ ಮಡಂತಿಯಾರಿಂದ ನಿಮ್ಮ ಕಡೆಗೆ ಒಂದು ನಮಸ್ಕಾರ ಅಲ್ಲ?
ಧನ್ಯವಾದ.
ಹಾಂ, ಧನ್ಯವಾದ ಮತ್ತು ನಮಸ್ಕಾರ. ಹೀಗೆ ಬೆಳೆಸ್ತಾ ಇರಿ, ನಾವು ವಿಡಿಯೋ ಮಾಡ್ತಾನೇ ಇರ್ತೇವೆ. ಈಗ ಇಲ್ಲಿ ಕೂಡ ರೋಡ್ ಆಗುವ ಸಂಭವ ಜಾಸ್ತಿ ಉಂಟು. ಈಗ ಎಲ್ಲ ಅಗ್ದಾಕಿದ್ದಾರೆ. ಇದು ಯಾವಾಗದಿಂದ? ಮೊನ್ನೆ ಬರುವಾಗಿತ್ತ? ಇರಲಿಲ್ಲ.
ಆಗಿರ್ಲಿಲ್ಲ, ಫಾಸ್ಟ್ ಆಗ್ತಾ ಉಂಟು ಅವ್ರದ್ದು ಕೆಲಸ.
ಹಾಂ, ಸ್ಪೀಡ್ ಒಂದು ಕನ್ಸ್ಟ್ರಕ್ಷನ್ ಸ್ಪೀಡ್ ಆಗ್ತುಂಟು. ಯಾವ ಥರ ಬಿಸಿಲು ಹೊಡಿತದೆ ಅಂತ ಹೇಳಿದರೆ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ಈ ಡಿಸೆಂಬರಲ್ಲಿ ಈ ಥರ ಬಿಸಿಲು ಹೊಡೆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ಥರ ಅಂತ ಆಲೋಚನೆ ಮಾಡುವಾಗ ಮಂಡೆ ಬಿಸಿ ಆಗ್ತದೆ. ಈಗ ರೈಟ್ ಸೈಡಲ್ಲಿ ಒಂದು SM ಅಂತ ಒಂದು ಅಂಗಡಿ ಉಂಟು, ಅಲ್ಲಿಗೆ ಹಾಕಬೇಕು. ಅಲ್ಲಿ ಒಂದು ಐಟಮ್ ಇಳಿಸಿ ಸೀದಾ ಹೊರಡುವ. ಇದೇ ಅಂಗಡಿಗೆ ಹಾಕ್ಲಿಕ್ಕೆ ಇರುವುದು. ಎಕ್ಸಾಕ್ಟಾಗಿ ಮಡಂತಿಯಾರಲ್ಲಿದ್ದೇವೆ. ವಸಂತಣ್ಣನನ್ನು ಕಳಿಸಿದ್ದೇನೆ ಐಟಮ್ ಹಾಕ್ಲಿಕ್ಕೆ, ಯಾಕಂತ ಇದು ಚಿಕ್ಕ ಕಟ್ಟು. ದೊಡ್ಡ ಕಟ್ಟಿದ್ರೆ ನಾನು ಕೂಡ ಹೋಗ್ತೇನೆ. ಚಿಕ್ಕ ಕಟ್ಟಿರೋದ್ರಿಂದ ವಸಂತಣ್ಣನನ್ನು ಕಳಿಸಿದ್ದೇನೆ. ಓ, ಅಲ್ಲಿ ಒಂದು SM ಅಂತ ಹೇಳಿದ್ರಾ?
ರಿಪೇರಿ ಮಾಡಿಸುವ ಅಂತ ಹೇಳಿದ್ರು. ಧನ್ಯವಾದ. ನಾನು ಹೇಳಿದೆ ಪಾಯಿಂಟ್ ಕೂಡ ಮಾಡಿ, ಅದು ಚಂದ ಮಾಡ್ಲಿಕ್ಕೆ ಉಂಟು ಗಾಡಿ ಅಂತ ಹೇಳಿ. ಆಯ್ತಂತ ಹೇಳಿ.
ಒಳ್ಳೆ ವಿಷಯ. ನೀವು
ನಾನು ಹೇಳಿದೆ, ನಿಮ್ದು ಇಲ್ಲದೆ ನಿಮ್ದು ಎಷ್ಟು ಇದಾಗ್ತದೆ, ಗಾಡಿ ಎಲ್ಲ ನೋಡ್ತಾರೆ ಯೂಟ್ಯೂಬಲ್ಲಿ. ಮಾಡುವ ಮಾಡುವ.
ಹಾಂ, ಈಗ ನೀವು ಐಟಮ್ ಹಾಕಿ. ನೀವು ಇದು ಭೂತ ಥರ ಕಾಣ್ತಾ ಉಂಟು, ಇದ್ರಲ್ಲಿ ಎಂತ ಕಾಣ್ತಾ ಇಲ್ಲ, ಕಪ್ಪು ಕಪ್ಪು ಕಾಣ್ತಾ ಇದ್ದೀರಾ.
ಯಾವ್ದು ಹಾಕ್ಲಿಕ್ಕೆ?
ಓ, ಅಲ್ಲಿ ಬಿಳಿ ಕಟ್ಟು SM ಅಂತ ಬರ್ದಿದೆ, ಆದ್ರೆ ಈ ಕಟ್ಟದ ಅಂತ ನೋಡುವ. SM ಅಂತ ಬರ್ದಿದಾ? ನೋಡುವ ನೋಡುವ ನೋಡುವ. ಅದೇ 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 ಅದೇ, ಅದೊಂದು ಕಟ್ಟು ಹಾಕಿ ಅಮೌಂಟ್ ತಗೊಂಡು ಬನ್ನಿ ಆಯ್ತಾ. ದೊಡ್ಡ ದೊಡ್ಡ ಐಟಮ್ ಇದ್ದರೆ ಕಟ್ಟಿದ್ರೆ ನಾನು ಕೂಡ ಹಾಕ್ತೇನೆ, ಚಿಕ್ಕ ಕಟ್ಟಿದ್ರೆ ವಸಂತನನ್ನು ಕಳಿಸಿ ಬಿಡೋದು. ಅವರು ಬಿಲ್ಲೆಲ್ಲ ತಗೊಂಡು ಬರ್ತಾರೆ, ಬಿಲ್ಲು ತಗೊಂಡು ಸೀದಾ ಇಲ್ಲಿಂದ ಹೊರಡುವ. ಅಂತ ನನ್ನ ಹತ್ರ ನೀರು ತಗೊಳ್ಳಿಕ್ಕೆ ಹೇಳಿದ್ದೆ, ತಕೊಂಡಿದ್ದಾರೆ, ಎಲ್ಲಿ ಇಟ್ಟಿದ್ದಾರೆ ನೋಡಿ. ಇದು ಬಿಸಿ ನೀರು ಕಾಯಿಸುವ ವಿಧಾನ ನಮ್ಮದು. ನಮಗೆ ಗ್ಯಾಸ್ ಎಂತ ಬೇಡ ಇಲ್ಲಿ. ನಿಮಗೆ ಬಿಸಿ ನೀರು ಬೇಕಿದ್ರೆ, ಎಂತಾದರೂ ಬೇಕಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನೀವು ನೀರು ತುಂಬಿಸಿ ಕೊಟ್ಟರೆ ಸಾಕು. ನಿಮಗೆ ಯಾವ ಗ್ಯಾಸ್ ಇದ್ದು ಶುಲ್ಕ ಎಂಥದ್ದು ಇರುವುದಿಲ್ಲ. ಜಸ್ಟ್ ನಮ್ಮ ಹತ್ರ ಕೊಟ್ಟರೆ ಆಯಿತು. ಈ ಥರ ಇಡ್ತೇವೆ ನೋಡಿ, ಈ ಥರ ಇಟ್ಟರೆ ಬಿಸಿಯಾಗಿ ಬರ್ತದೆ. ಆಟೋಮೆಟಿಕ್ ಸಿಸ್ಟಮ್ ಇದು, 2026ರದ್ದು ಸೆನ್ಸರ್ ಸಿಸ್ಟಮು. ಅದಕ್ಕೋಸ್ಕರ ಯಾರಾದರೂ ಬಿಸಿ ನೀರು ಕಾಯಿಸಲಿಕ್ಕೆ ಇದ್ದರೆ ದಯವಿಟ್ಟು ನಮ್ಮ ಹತ್ರ ಕೊಡಿ, ನಾವು ಕಾಯಿಸಿ ಕೊಡ್ತೇವೆ ಆಯಿತಾ. ಮಡಂತ್ಯಾರು ಪಾಸ್ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಇಲ್ಲಿಂದ ಸ್ಟ್ರೈಟ್ ಹೋದರೆ ಇಲ್ಲಿಂದ ಸ್ಟ್ರೈಟ್ ಕೂಡ ಹೋಗ್ಲಿಕ್ಕೆ ಆಗ್ತದೆ ನಮಗೆ, ಆದರೆ ನಾವು ಲೆಫ್ಟಿಗೆ ಹೋಗ್ಬೇಕು. ಯಾಕಂತ ಹೇಳಿದರೆ ಪಾಂಡ್ರಕಲ್ಲಿಗೆ ಹಾಕ್ಲಿಕ್ಕೆ ಉಂಟು. ಹೇಗೆ ಹೋದ್ರು ಒಂದೇ, ಆದರೆ ಕೂಡ ನಾವು ನಮಗೆ ರೂಢಿಯಾಗಿದೆ ಈ ಕಡೆಯಿಂದ ಹೋಗಿ, ಅದಕ್ಕೋಸ್ಕರ ಲೆಫ್ಟ್ ಸೈಡಿಂದ ಹೋಗುವ. ಇಲ್ಲಿ ಟರ್ನಲ್ಲಿ ಒಂದು ಅಂಗಡಿ ಉಂಟು ಮಾರೆ, ಅಲ್ಲಿಗೆ ಕೂಡ ಹಾಕ್ಲಿಕ್ಕೆ ಉಂಟು. ಇದೊಂದು ಇಕ್ಕಟ್ಟಲ್ಲಿ ಕಟ್ ಮಾಡಲಿಕ್ಕೆ ಸಹ ಆಗುದಿಲ್ಲ, ಅದೇ ಒಂದು ತೊಂದರೆ. ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು, ಮಹಾಲಕ್ಷ್ಮಿ ಅಂತ. ಅಲ್ಲಿಗೊಂದು ಐಟಮ್ ಹಾಕಿ ಇಲ್ಲಿಂದ ಸೀದಾ ಮುಂದೆ ಒಂದು ಅಂಗಡಿ ಉಂಟು, ಅಲ್ಲಿಗೆ ಸಹ ಹಾಕ್ಲಿಕ್ಕೆ ಉಂಟು. ಮಡಂತ್ಯಾರಲ್ಲಿ ಇದು ಲಾಸ್ಟ್ ಅಂಗಡಿ, ಇಲ್ಲಿ ಒಂದು ಹಾಕ್ಲಿಕ್ಕಿತ್ತು. ಈ ಕಡೆಯಿಂದ ಹೋದರೆ ಸೀದಾ ಉಪ್ಪಿನಂಗಡಿಗೆ ಸೇರ್ತದೆ ಈ ರೋಡು, ಈ ಕಡೆಯಿಂದ ಹೋದರೆ ಪಾಂಡ್ರಕಲ್ಲಿಗೆ ಸೇರ್ತದೆ. ಮೊನ್ನೆ ಈ ಕಡೆ ಹೋಗ್ಲಿಕ್ಕಿತ್ತಲ್ಲ, ಎಲ್ಲಿಗೆ? ಬಳ್ಳಮಂಜಕ್ಕೆ ಹೋದದ್ದು ನಾವು. ಬಳ್ಳಮಂಜಕ್ಕೆ ಹೋಗ್ಲಿಕ್ಕಿತ್ತು, ಅದು ಒಂದು ವಾರ ಇತ್ತು, ಮತ್ತೆ ಎಂತ ಗೊತ್ತಿಲ್ಲ. ಈಗ ಇಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಸೀದಾ ಪಾಂಡ್ರಕಲ್ಲಿಗೆ ರೈಟ್ ರೈಟ್ ತಕೊಂಡು ಹೋಗಬೇಕು. ಹೋಗುವ ಬನ್ನಿ. ಪಾಂಡವರ ಕಲ್ಲಿನ ಕಡೆ ನಮ್ಮ ಪಯಣ ಸಾಗ್ತಾ ಇದೆ. ಇದು ಆ್ಯಕ್ಚುಲಿ ಸಿಂಗಲ್ ರೋಡು, ಇಲ್ಲಿ ಸ್ವಲ್ಪ ಅಗಲ ಉಂಟಷ್ಟೇ. ಎದುರಿಂದ ಮತ್ತೆ ಸಪೂರದ ರೋಡ್ ಸಿಗ್ತದೆ. ಎರಡು ಗಾಡಿ ಪಾಸ್ ಆಗ್ತದೆ, ಆ ಥರ ಅಲ್ಲ, ಮತ್ತು ಓವರ್ಟೇಕ್ ಹೊಡಿಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತದೆ ಅಂತೇಳಿ. ಮತ್ತು ವಸಂತಣ್ಣ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೇನೆ.
ನಿನ್ನೆ ರಜೆ ಎಲ್ಲ ಇತ್ತಲ್ಲ, ಎಂತ ಮಾಡಿದ್ರಿ ರಜೆಯಲ್ಲಿ? ಎಂತ ಮಾಡಿದ್ರಿ? ಎಲ್ಲಿಗಾದ್ರು ಎಲ್ಲಿಗಾದ್ರೂ ಹೋಗಿದ್ರಾ?
ರೋಡಿನ ಅವಸ್ಥೆ.
ಎಲ್ಲಿಯಾದ್ರೂ?
ಮನೆಯಲ್ಲಿ ನೋಡಿ, ರೋಡ್ ನೋಡಿ.
ರೋಡ್ ಎಂತ ಮಾಡುದು, ಇಲ್ಲಿ ಇಲ್ಲಿ ಸ್ವಲ್ಪ ಮಾತ್ರ, ಮತ್ತೆ ಅಲ್ಲಿ ಸರಿ ಉಂಟು ಎದುರುಗಡೆ, ಅಲ್ಲಿ ಎದುರುಗಡೆ ಸರಿ ಉಂಟು. ತೋಟ ಎಲ್ಲ ಬೆಳೆದಿದ್ದಾರೆ ಆ ಕಡೆ ಈ ಕಡೆ ಎಲ್ಲ. ವಸಂತಣ್ಣನಿಗೆ ಎಷ್ಟು ತೋಟ ಉಂಟು?
ನನಗೆ ತೋಟ ಇಲ್ಲ ಮಾರ್ರೆ.
ಮತ್ತೆ?
ಬಾಡಿಗೆ ಮನೆ ಉಂಟು ಬೇಕಾದ್ರೆ, ಅದು ಕೂಡ ಬಾಡಿಗೆ ಕಟ್ಟಿದ್ರೆ ಮಾತ್ರ, ಇಲ್ಲದ್ರೆ ಬೇರೆ ಮನೆಗೆ ಹೋಗ್ಬೇಕು.
<laughs> ಈಗ ಇಲ್ಲಿಂದ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಸಿಂಗಲ್ ರೋಡು. ಇಲ್ಲಿಂದ ಈ ಗಾಡಿಯಲ್ಲಿ ಬರಲಿಕ್ಕೆ ಅಷ್ಟೆಂತ ಇದಾಗುದಿಲ್ಲ. ನಮ್ಮ ಇನ್ನೊಂದು ಗಾಡಿ, ಹೊಸ ಗಾಡಿಯಲ್ಲಿ ಬರಲಿಕ್ಕೆ, ಈ ರೋಡಲ್ಲಿ ಬರಲಿಕ್ಕೆ ಭಯ ಆಗ್ತದೆ. ಯಾಕಂತ ಹೇಳಿದರೆ ಆ ಗಾಡಿದು ಬ್ರೇಕ್ ನಿಲ್ಲುವುದಿಲ್ಲ, ಮತ್ತು ರೋಲ್ ಜಾಸ್ತಿ ಆಗ್ತದೆ. ಹೈಟ್ ಬಾಡಿ ಆಗಿರೋದ್ರಿಂದ ಸ್ವಲ್ಪ ಸ್ಪೀಡ್ ಹೋಗ್ಲಿಕ್ಕೆಲ್ಲ ಕಷ್ಟ ಆಗ್ತದೆ ಇಂತಹ ರೋಡ್ಗಳಲ್ಲಿ. ಇದು ರಾಜ ಗಾಡಿ. ಎಂತ ಹೇಳ್ತೀರಾ ಈ ಗಾಡಿ ಬಗ್ಗೆ? ಹಾಂ.
ಎಷ್ಟು 9 ವರ್ಷ ಆಯ್ತಂತೆ ದಣಿಯವರು ತಗೊಂಡು. ಅದಕ್ಕಿಂತ ಮುಂಚೆ ಯಾರ ಬೇರೆಯವರ ಕೈ ಇತ್ತಂತೆ. 9 ವರ್ಷ. ಆದ್ರೆ ಆ ಗಾಡಿಗೆ ಎಷ್ಟು ವರ್ಷ ಆಗುದಿಲ್ಲ, 18 ವರ್ಷ ಆಯ್ತು ಈ ಗಾಡಿಗೆ.
ಆದರೂ ಕೂಡ ಒಳ್ಳೆ ರಾಜನ್ ಥರ ಓಡ್ತದೆ ಈ ಗಾಡಿ. ಇದರಲ್ಲಿ ಬರಲಿಕ್ಕೆ ಖುಷಿ ಆಗುದು ಅದಕ್ಕೋಸ್ಕರ. ಆದರೆ ಒಂದೇ ಒಂದು ಪ್ರಾಬ್ಲಮ್ಮು, ಸೀಟು ಸರಿ ಇಲ್ಲ. ಸೀಟನ್ನೊಂದು ಓನರ್ ಹೇಳಿದ್ರು ಮಾರೆ ಸರಿ ಮಾಡಿಸ್ಲಿಕ್ಕೆ. ಸರಿ ಮಾಡಿಸ್ಲಿಕ್ಕೆ ಈ ಲೈನ್ ಮಧ್ಯೆ ಎಲ್ಲಿ ಸರಿ ಮಾಡಿಸೋದು? ಮತ್ತು ನಮ್ಮ ಇನ್ನೊಂದು ಗಾಡಿ ಸ್ವಲ್ಪ ಬ್ರೇಕ್ ಡೌನ್ ಆಗಿರೋದ್ರಿಂದ ಶೋರೂಮ್ಗೆ ಆ ಕಡೆ ಈ ಕಡೆ ಅಂತ ಹೋಗ್ಲಿಕ್ಕೆ ಇರ್ತದೆ. ನಮ್ಮ ಆ ಗಾಡಿ ಕೂಡ ಸರಿಯಾಗಿದೆ, ಆದರೂ ಕೂಡ ಸ್ವಲ್ಪ ಬೇಜಾರಾಗ್ತದೆ. ಯಾಕಂತ ಹೇಳಿದರೆ ಈಗ ನಾವು ಬದಲಿಗೆ ತಂದದ್ದು ಇನ್ನೊಂದು ಗಾಡಿಯನ್ನು, ನಮ್ಮ ಗಾಡಿಯನ್ನು ಯಾರು ಓಡಿಸ್ತಿದ್ದಾರೋ, ಅವರು ಎಂತ ಮಾಡ್ತಿದ್ದಾರಾ ಅಂತ ಸ್ವಲ್ಪ ಬೇಜಾರು ಅಷ್ಟೇ. ಬೇಜಾರು ಅಂತ ಹೇಳಿದರೆ ಯಾಕಂತ ಹೇಳಿದರೆ ಈಗ ನಮ್ಮ ಗಾಡಿ ಅಲ್ಲದಿದ್ದರೂ ಕೂಡ ಓನರ್ ಇದ್ದೇ ಗಾಡಿ, ಆದರೆ ಓಡಿಸುವ ಡ್ರೈವರಿಗೆ ನಮ್ಮ ಗಾಡಿ ಅಂತ ಒಂದು ಫೀಲ್ ಇರ್ತದೆ. ಅದಕ್ಕೋಸ್ಕರ ಒಮ್ಮೊಮ್ಮೆ ನೆನೆಸುವಾಗ ಬೇಜಾರಾಗ್ತದೆ, ನಮ್ಮ ಗಾಡಿ ಯಾರ ಕೈಯಲ್ಲಿ ಉಂಟೋ, ಎಂತ ಆಗ್ತದೆ ಉಂಟಾ, ಜಲ್ಲಿ ಹಾಕಿದಾರಾ, ಸಿಮೆಂಟ್ ಹಾಕಿದಾರಾ, ಯಾರಿಗೊತ್ತು ಅಲ್ವಾ ವಸಂತಣ್ಣ?
ನಾವೀಗ ತಂದಿದ್ದೇವೆ. ಅವ್ರು ಬೇರೆಯವ್ರದ್ದು ಗಾಡಿ.
ಆದ್ರೆ ನಾವು ಒಂದೇ ದಿನ ಯೂಸ್ ಮಾಡಿದ್ದು.
ಒಂದೇ ದಿವಸ. ಇವತ್ತು ಕೂಡ ಕಂಪನಿಯಲ್ಲಿ ಉಂಟು. ನಮ್ದು ಗಾಡಿ ಕೊಂಡೋಗಿ ಯಾರು ಯೂಸ್ ಮಾಡ್ತಾರೆ ಅಂತ ಹೇಳಿ. ದನಿಯವರು ಬಂಡವಾಳ ಹಾಕಿ ಹಾಗೆ ಬೇಸರ ನಮಗೆ ಕೂಡ ಇಲ್ವಾ ಅದರಲ್ಲಿ? ನಾವು ಹೋಗುದಿಲ್ವಾ ಆ ಗಾಡಿಯಲ್ಲಿ?
ಮತ್ತೆ ಅದೇ ಹೇಳುದು.
ಅವರು ಕೂಡ ಹಣ ಕೊಟ್ಟದಲ್ಲ. ಹಣ ಕೊಡದಿದ್ರೆ ಕಲ್ಲು ಕೊಟ್ಟವರಿಗೆ ಬೇಸರ ಆಗುದಿಲ್ಲ, ಹಣ ಕೊಟ್ಟರೆ ನಮಗೆ ಕೂಡ ಬೇಸರ ಆಗ್ತದೆ.
ಹೌದು.
ದನಿಯವರು ಇಂಪ್ರೂವ್ ಆದ್ರೆ ನಾವು ಕೂಡ ಇಂಪ್ರೂವ್ ಆಗ್ತೇವೆ. ದನಿಯವರು ಒಳ್ಳೇದಾದ್ರೆ ನಮಗೆ ಒಂದು 10 ರೂಪಾಯಿ ಜಾಸ್ತಿ ಕೊಡಿ ಅಂತ ಕೇಳಲಿಕ್ಕೆ ಆಗ್ತದೆ.
ಹೌದು, ಅದೇ ಬೇಸರ ಆಗುದು ಅದೇ. ನಾವೀಗ ಒಂದೇ ದಿನ ತಗೊಂಡು ಬಂದದ್ದು ಗಾಡಿಯನ್ನು. ನೋಡಿ, ಇಲ್ಲಿ ಓವರ್ಟೇಕ್, ನಾನು ಹೇಳಿದೆಲ್ಲ ಓವರ್ಟೇಕ್ ಹೊಡಿಲಿಕ್ಕೆ ತುಂಬ ಕಷ್ಟ ಅಂತ, ಇದಕ್ಕೋಸ್ಕರ ನೋಡಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಳಿತಾ ಇರಬೇಕು ಸ್ಟೇರಿಂಗ್.
ಕೆಲವು ಡ್ರೈವರ್ನವರಿದ್ದಾರೆ, ದನಿಯವ್ರದ್ದಲ್ಲ, ಹೋದ್ರೆ ಹೋಗ್ಲಿ ನಮ್ಗೇನಂತ ಹೇಳ್ತಾರೆ. ನಾವು ಹಾಗೆ ಅಲ್ಲ. ದನಿಯವರಿಗೆ ಒಂದು 2 ರೂಪಾಯಿ ಕೊಟ್ಟರೆ ನಮಗೊಂದು ರೂಪಾಯಿ ಕೇಳ್ಬೋದು ಅವ್ರ ಹತ್ರ ಜಾಸ್ತಿ ಕೊಡಿ ಅಂತ ಹೇಳಿ. ಹಾಗಾದ್ರೆ ಅವ್ರು ಕೊಡ್ತಾರಲ್ಲ.
ಹೌದು.
ನಾವು ಅವರನ್ನು ಲಾಸ್ ಮಾಡಿ ನಾವು ಯಾಕೆ?
ಅದೇ ಬೇಸರ ಆಗುದು, ನನಗೆ ಸಹ ಅದೇ ಬೇಸರ ಆಗುದು. ಯಾಕಂತ ಹೇಳಿದ್ರೆ ಈಗ ಅದು ಓನರ್ ಬಂಡವಾಳ ಹಾಕಿರ್ತಾರೆ, ಅದೆಲ್ಲ ಬೇರೆ ವಿಷಯ. ಆದರೂ ಕೂಡ ಈಗ ನಾನೀಗ ನನ್ನ ಗಾಡಿಯನ್ನು ಓಡಿಸುವಾಗ ನನ್ನ ತಲೆಯಲ್ಲಿ ಇರೋದು ಇದು ನನ್ನ ಗಾಡಿ, ನನ್ನ ಗಾಡಿಯನ್ನು ನಾನು ಚಂದ ಮಾಡಿ ನೋಡ್ಕೊಳ್ಬೇಕು, ಆ ಥರ ಒಂದು ನಮಗೆ ಒಂದು ಐಸ ಇವ ಎಂತ ಮಾಡುದು ಮಾರ್ರೆ, ನಡು ರೋಡಲ್ಲಿ ನಿಲ್ಲಿಸ್ಕೊಂಡು ಇವ ಎಂಥದ್ದು ಪಟಾಕಿ ಬಿಡ್ತಾ ಹೋಗುದಾ ಈ ಥರ?
ಖಾಸಗಿ ವ್ಯಾಪಾರ.
ಇದು ನಮ್ಮ ಗಾಡಿ ಅಂತ ಒಂದು ಫೀಲ್ ಇರ್ತದೆ, ಅದು ಈ ಥರ ಆಗುವಾಗ ಬೇಸರ ಆಗ್ತದೆ ಅಂತ. ನಾವೀಗ ಒಂದೇ ದಿವಸ ಅದನ್ನು ಯೂಸ್ ಮಾಡಿದ್ದು, ಆದರೆ ಅವರೀಗ ಜಲ್ಲಿ ಸಿಮೆಂಟ್ ಹೊಯ್ಗೆಲ್ಲ ಹಾಕಿದರೆ ಗಾಡಿ ತುಕ್ಕು ಹಿಡಿಯುವುದು ಬೇಗ. ಸಿಮೆಂಟೆಲ್ಲ ಹಾಕಿದರೆ ಬಾಡಿ ಹಾಳಾಗ್ತದೆ. ಆ ಥರ ಹಾಳಾದರೆ ನಮಗೆ ಕೂಡ ಬೇಸರ ಆಗ್ತದೆ. ಆ ಥರ ಆಗಿದೆ. ಕರೆಕ್ಟಾಗಿ ಪಾಂಡವರ ಕಲ್ಲಲ್ಲಿದ್ದೇವೆ. ಇಲ್ಲೊಂದು ಅಂಗಡಿ ಹಾಕ್ಲಿಕ್ಕೆ ನೋಡಿ, ಇಲ್ಲಿ ಒಂದು ಸಾಯಿ ಅಂತ ಅಂಗಡಿದ ಹೆಸರು, ಅದಕ್ಕೋಸ್ಕರ ಇಲ್ಲಿ ಸಾಯಿ ಅಂತ ಬರೆದಿದೆ ನೋಡಿ. ಈ ಸಾಯಿ ಅಂತ ಯಾವುದಂತ ಬರೆದಿದ್ದಾರೆ ಅದು ಅವರಿಗೆ, ಇದು ನಾನೇ ಬರೆದಿರೋದು. ಈಗ ನಮ್ಮ ಡ್ಯೂಟಿ ಶುರುವಾಗಿದೆ. ಇಲ್ಲಿಂದ ಆದಷ್ಟು ಬೇಗ ಬೇಗ ಎಳೆದು ಕೊಟ್ಟು ಇಲ್ಲಿಂದ ಬಿಲ್ಲು ತಕೊಂಡು ಹೊರಡುದು. ವಸಂತಣ್ಣ ಸಹ ಫಾರ್ಮಲ್ಲಿದ್ದಾರೆ ಇವತ್ತು ಫುಲ್. ಎಂತ ಫಾರ್ಮ್ ಎಂತ, ನಮ್ಮ ಕೆಲಸ ಇಲ್ಲ ಇದು ದಿನನಿತ್ಯದಲ್ಲ ವಸಂತಣ್ಣ?
ಹೌದು.
ಇದು ಅವರಿಗೆ, ಇದು ಅವರಿಗೆ, ಅದು ಕೂಡ ಅವರಿಗೆ, ಇದು ಕೂಡ ಅವರಿಗೆ. ಇದೆಲ್ಲ ಎದುರುಗಡೆ ಖಾಲಿ ಮಾಡಲಿಕ್ಕೆ ಎಲ್ಲ ವಸಂತಣ್ಣನಿಗೆ ಎಳೆದು ಕೊಟ್ಟು ಸೀದಾ ಇಲ್ಲಿಂದ ಹೊರಡುವ. ಇದೊಂದು ಎಳ್ಳೆಣ್ಣೆ ನೋಡಿ, 5 ಲೀಟ್ರು ಎಳ್ಳೆಣ್ಣೆ can ಬರ್ತದೆ ಇದು. ಇದು ಎದುರುಗಡೆ ಅಂಗಡಿ ಕೊಡ್ಲಿಕ್ಕೆ ಉಂಟು, ಎರಡು ಕಟ್ಟದಕ್ಕೆ ತಗೊಂಡು ಬಂದದ್ದು. ಸಕ್ಕರೆ 30, ಆನಂದ ಹತ್ರದ್ದೊಂದು, ಭಾಗ್ಯಶ್ರೀ ಹತ್ರದ್ದು ಎರಡು ಪ್ಯಾಕೆಟ್, ಆನಂದ ಐದರದ್ದು ಎರಡು, ಹಾಂ, ಭಾಗ್ಯಶ್ರೀ ಐದರದ್ದೊಂದು, ಬೊಂಬೈ ಸಜ್ಜಿಗೆ ಅರ್ಧದ್ದೊಂದು ಕೆಜಿ, 2 ಕೆಜಿ, ಬೆಲ್ಲ 5 ಕೆಜಿ, ಮತ್ತು ಆನಿ ಬೆಲ್ಲ 5 ಕೆಜಿ, ಮೆಣಸು 1 ಕೆಜಿ, ಕಲ್ಲುಪ್ಪು ಹೊರಗಡೆ ಉಂಟು, ನೆಲಕಡಲೆ ಹಿಂಡಿ 5 ಕೆಜಿ, ಮಂಡಕ್ಕಿ 5 ಪ್ಯಾಕೆಟ್, ಕೊತ್ತಂಬರಿ ಕಾಲರದ್ದು 1 ಕೆಜಿ, ಮತ್ತು ಸನ್ಫ್ಲವರ್ ಅರ್ಧದ್ದು 3 ಲೀಟ್ರ್,
ಸರಿ.
ಎಳ್ಳೆಣ್ಣೆ ಅರ್ಧದ್ದು 3 ಲೀಟ್ರ್. ಲೈಫ್ ಬಾಯ್ ಎಲ್ಲಿ ಉಂಟು? ಹಾಂ, ರಿನ್, ವಿಮ್ಮು ಅವು ಮತ್ತು ಅವೇ ಸೀಟ್. ಪಾಂಡವರ ಕಲ್ಲಿನಿಂದ ಕಕ್ಕೆ ಪದವಿಗೆ ಹೋಗುವ ರೋಡು ಮಿನಿ ಘಾಟಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಷ್ಟು ಟರ್ನಿಂಗ್ ಪಾಯಿಂಟ್ ಸಿಕ್ಕಿತು ವಸಂತಣ್ಣ?
ಒಂದು ನಾಲ್ಕು, ಐದು, ಆರು.
ಅಲ್ಲ, ಒಳ್ಳೊಳ್ಳೆ ಟರ್ನಿಂಗ್ ಪಾಯಿಂಟ್ ಅಲ್ಲ. ಮತ್ತೆ ಹಾಂ, ಚಾರ್ಮಾಡಿ ಘಾಟಿ ಹಾಗೆ ಉಂಟು.
ಚಾರ್ಮಾಡಿ ಘಾಟಿ ಹಾಗೆ.
ವ್ಯೂ ಕೂಡ ಅದೇ ಥರ ಉಂಟು. ಆ ಕಡೆ ಈ ಕಡೆ ಮರಗಳು, ಗಿಡಗಳು. ಆದರೂ ಕೂಡ ಎಂಥ ಮರ ಇದ್ದರೂ ಗಿಡ ಇದ್ದರೂ ಕೂಡ ಇಲ್ಲಿ ಸೆಕೆ ಆಗುದು ಆಗ್ತಾನೆ ಉಂಟಲ್ಲ. ಕೆಲವೊಂದು ಈ ಕಾಜೂರು ಕಡೆ ಎಲ್ಲ ಹೋದರೆ ಸ್ವಲ್ಪ ತಣ್ಣಗಿರ್ತದೆ ಆ ಥರದ್ದು ಮರಗಳೆಲ್ಲ ಇದ್ದರೆ. ಇಲ್ಲಿ ಮರಗಳುಂಟು, ಆದರೂ ಕೂಡ ಯಾಕೋ ಬಿಸಿ ಬಿಸಿ ಆಗ್ತಾ ಉಂಟು. ಮತ್ತು ಇಲ್ಲೊಂದು ಕರ್ಲ ಅಂತ ಒಂದು ಊರುಂಟು, ಅಲ್ಲಿಗೆ ಒಂದು ಐಟಮ್ ಹಾಕ್ಲಿಕ್ಕಿತ್ತು, ಆದರೆ ಇವತ್ತಿಲ್ಲ, ಆರ್ಡ್ರ್ ಕೊಡಲಿಲ್ಲ ಅಂತೆ.
ಹೌದಾ?
ಹಾಂ, ಆರ್ಡ್ರ್ ಕೊಡಲಿಲ್ಲ. ಅದಕ್ಕೋಸ್ಕರ ಇಲ್ಲಿಂದ ಸೀದಾ ನಾನ್ ಸ್ಟಾಪ್ ಕಕ್ಕೆ ಪದವಿಗೆ ಹೋಗುದು. ಊಟ ಮಾಡುದು ಎಲ್ಲಿ ಅಂತ ಹೇಳಿದರೆ ಎಲ್ಲಿ ಊಟ ಮಾಡುದು?
ಎಲ್ಲಿ ನೋಡಬೇಕು ಹಾಗೆ ಇಲ್ಲಿ ಅಂತ.
ಎಲ್ಲಿ ಒಂದು ವಸಂತಣ್ಣ ಡಿಸೈಡ್ ಮಾಡ್ತಾರೆ, ಆದಮೇಲೆ ಊಟ ಮಾಡುದು. ಅಂತೂ ಇಂತೂ ಮಾತಾಡ್ತಾ ಮಾತಾಡ್ತಾ ಕರ್ಲ ಬಂದಾಯಿತು. ಇಲ್ಲಿ ಕರ್ಲ ನೀವು ಇಲ್ಲಿ ನೋಡಿರ್ಬೋದು ಈ ಅಂಗಡಿಯನ್ನು, ಸ್ಪಂದನ ಅಂತೇಳಿ. ಓ, ಇಲ್ಲಿ ಇಲ್ಲದಿದ್ರೆ ಇಲ್ಲಿ ಐಟಮ್ ಹಾಕ್ಲಿಕ್ಕೆ ಇರ್ತದೆ. ಇವತ್ತು ಐಟಮ್ ಹಾಕ್ಲಿಕ್ಕಿಲ್ಲ. ಎಂತ ವಸಂತಣ್ಣ?
ನಮ್ಮ ವಿಡಿಯೋವನ್ನು ನಮ್ಮ ದನಿಯವರು ಟಿವಿಯಲ್ಲಿ ನೋಡ್ತಿದ್ದಾರೆ.
ಅದು ನಿಮಗೆ ಖುಷಿ ಆದದ್ದಾ?
ಹಾ.
ಎಂತಕ್ಕೆ ಖುಷಿ?
ಅಲ್ಲ, ದೊಡ್ಡ ಟಿವಿಯಲ್ಲಿ ನೋಡುದಿಲ್ಲ ಅವರು ನಮ್ಮನ್ನು.
ದೊಡ್ಡ ಟಿವಿಯಲ್ಲಿ ನೋಡುವಾಗ ದೊಡ್ಡ ದೊಡ್ಡ ಕಾಣ್ತೇವಲ್ಲ ನಾವು.
ಗಾಡಿ ಎಲ್ಲ.
ಮತ್ತೆ ಮತ್ತೆ ಎಂತ ಸಮಾಚಾರ? ಇಲ್ಲಿ ನೋಡಿ, ಇಲ್ಲಿ ಒಂದು ಅಪ್ಪು ಉಂಟು ನೋಡಿ. ನಾನು ಅದಕ್ಕೆ ಹೇಳಿದ್ದು, ಯಾವ ಚಾರ್ಮಾಡಿ ಘಾಟಿಗಿಂತಲೂ ಕಮ್ಮಿ ಅಂತ ಇಲ್ಲ. ಇಲ್ಲಿಂದ ಯಾವುದಾದ್ರೂ ದೊಡ್ಡ ದೊಡ್ಡ ಗಾಡಿ ಬಂದರೆ ರಪ್ಪ ಪಾಸ್ ಆಗುದಿಲ್ಲ ಮಾರ್ರೆ. ನೋಡಿ, ಗಾಡಿ ಪಿಕಪ್ಪೇ ತಗೊಳ್ಳೋದಿಲ್ಲ. ಮತ್ತು ಇನ್ನೊಂದು, ನೀವು ಆ ಸೀಟನ್ನು ಆ ಕಡೆ ಮಾಡಲಿಲ್ಲ ಅಂದರೆ ನಿಮ್ಮ ಗೆಬ್ದಂಡೆ ಕುಳ್ಳಿಸ್ತೇನೆ ನಾನು, ಕುಕ್ಕಳಿಸ್ತೇನೆ. ಯಾಕಂತ ಹೇಳಿದರೆ ಇಲ್ಲಿ ಫಸ್ಟ್ ಗೇರ್ ಹಾಕುವಾಗ ಇದು ತಾಗ್ತದೆ ಈ ರಾಡ್. ಅದಕ್ಕೋಸ್ಕರ ಎಂತ ಮಾಡಿ.
ಸರಿ ಆಯ್ತಲ್ಲ?
ಯಾರಿಗೊತ್ತು, ನಾನು ಗೇರ್ ಹಾಕಲಿಲ್ಲಲ್ಲ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.